ಚಾನಲ್ಗೆ ಸ್ವಾಗತ. ಲಕ್ಷ್ಮಿ ಟಿಫನ್ ರೂಮ್ ಅವರು ತುಂಬಾ ಕಷ್ಟಪಡ್ತಿರುವಂಥ ಸೀರಿಯಲ್ ಇದಾಗಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ಕಂದ ವರುಗೆ ಯಾವಾಗಲೂ ಸಪೋರ್ಟಾಗಿ ನಿಂತಿರ್ತಾರೆ. ಇವತ್ತು ವರು ಬಟ್ಟೆ ಎಲ್ಲ ಒಗೆದಕ್ಕಿರ್ತಾರೆ. ಇಲ್ಲಿ ಪರಿಮಳ ಬಟ್ಟೆನ ಹರಿದಕ್ಕಿರ್ತಾಳೆ. ಇಲ್ಲಿ ಅಜ್ಜಯ್ಯಂದು ಅಜ್ಜಯ್ಯ ಬಟ್ಟೆ ಹಿಂಗೆ ಹರಿದಿರೋದು ಒಗ್ಯೋಕ್ಕೆ ಬರೋಲ್ಲ, ಎದಕ್ಕೂ ಬರೋಲ್ಲ. ಏನೋ ನಿನ್ನ ಕೆಲಸ ಯಾವುದ್ರಲ್ಲೂ ಇಲ್ಲ, ನಿನ್ನ ಕೆಲಸ ಒಂದರಲ್ಲಾದರೂ ಚೆನ್ನಾಗಿ ಮಾಡ್ತೀಯ. ಆ ಮನೆ ಕೆಲಸದಲ್ಲಿಲ್ಲ, ಅಡುಗೆ ಕೆಲಸದಲ್ಲಿಲ್ಲ, ಈ ಥರನ ಜುಬ್ಬ ಹರಿಯೋದು, ಆ ಬಟ್ಟೆಗಳನ್ನು ಈ ಥರ ಒಗೆಯೋದು ಅಂತ ಬೈತಾರೆ. ಏನೋ ಕೈ ತಪ್ಪಿ ಆಗಿರ್ಬೋದು ಅಥವಾ ಬಟ್ಟೆ ಒಣಗಿ ಹಾಕಿದಾಗ ತಂತಿಗೆ ಸಿಕ್ಕಾಕಿ ತರಬೇಕಾದ್ರೆ ಆಗಿರ್ಬೋದು ಬಿಡಿ ಅಜ್ಜಯ್ಯ ಅಂದಾಗ ಪರಿಮಳಗೆ ಕ್ಲಾಸ್ ತೊಗೋತಾರೆ. ಇದೇ ಥರ ಅವಳಿಗೆ ಅಸಡ್ಡೆ ಆಗಿಬಿಟ್ಟಿದೆ ನಮ್ಗಳನ್ನ ಕಂಡ್ರೆ, ಕೆಲಸ ಬೇಡ ಅವಳಿಗೆ, ಅವಳು ಆ ಅಸಡ್ಡೆ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ನಾನು ನಿನ್ನ ಬುದ್ಧಿ ಗೊತ್ತಾಯಿತು ಅಂತ ಬೈಯಕ್ಕೆ ಹೋಗ್ತಾರೆ. ಆವಾಗ ಪಾಪ ಅವರು ಹೇಳ್ತಾರೆ, ನಾನು ಬೇಕು ಅಂತ ಮಾಡಿಲ್ಲ, ಈ ಥರ ನಂಗೆ ಅನ್ನೋಕ್ಕೆ ಹೋಗಬೇಡಿ, ನಾನಂತೂ ಒಂದು ದಿನ ಪೂರ್ತಿ ಬಟ್ಟೆ ಒಗೆದ್ರು ಒಂದು ಬಟ್ಟೆನೂ ಒಂದು ನೂಲು ಸುತ್ತ ಅಳಗಾಡ್ದಾಗೆ ಒಗೆದಿದ್ದೀನಿ, ಇದೇ ಹೆಂಗಾಗಿತ್ತು ನಂಗೆ ಗೊತ್ತಿಲ್ಲ, ನನಗೆ ಅನ್ನೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಸದ್ದು ಅಂತ ಇಲ್ಲಿ ಅಜ್ಜಯ್ಯ ಜೋರಾಗಿ ಕೂಗ್ತಾರೆ. ಆಗ ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಮಾಡಿದ ತಪ್ಪನ್ನ ಒಪ್ಕೊಳ್ಳೋದು ಬಿಟ್ಟು ಮಾಡಿಲ್ಲ ಅಂತ ಅದು ಎದುರು ನಿಂತ್ಕೊಂಡು ಮಾತಾಡ್ತೀಯ ಅಂತ ಕೋಪದಿಂದ ಮಾತಾಡ್ತಾರೆ. ಈ ಕಡೆ ಅಜ್ಜಯ್ಯ ಹೊರಡ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಇಲ್ಲಿ ಹೊರಗೆ ಏನಾಗಲ್ಲಮ್ಮ, ನಾವು ಕೂಡ ಮದುವೆಯಾಗಿ ಹೊಸದಾಗಿ ಬಂದಾಗ ಇದೇ ಥರ ಇರುತ್ತೆ, ಅಡ್ಜಸ್ಟ್ ಆಗೋ ಮಟ್ಟ ಹಾಗೆ ನಿಮ್ಮ ಅಜ್ಜಯ್ಯ ಮಾತಾಡ್ತಾರೆ, ಬೇಜಾರು ಮಾಡ್ಕೋಬೇಡ ಅಂತ. ಆದರೂ ಕೂಡ ಎಷ್ಟೊಂದು ಶರ್ಟ್ ಹರಿದೋಗಿದೆ ಅಂತ ಇಲ್ಲಿ ಪರಿಮಳ ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಮಾಡ್ತಾಳೆ. ಈ ಕಡೆ ವರು ಅಳ್ತಾ ಹೋಗ್ಬಿಡ್ತಾರೆ. ಆಗ ಸ್ಕಂದ ಕೂಡ ಹಿಂದಿಂದ ಹೋಗ್ತಾರೆ. ಇಲ್ಲಿ ಪ್ರಜ್ವಲ್ ಮತ್ತು ಪ್ರಜ್ವಲಪ್ಪ ನೋಡ್ದ, ಹೀಗೆ ಆದರೆ ಅಜ್ಜಯ್ಯ ಇಡೀ ಆಸ್ತಿ ಆ ಸ್ಕಂದನಿಗೆ ಕೊಡೋಂಗೆ ಕಾಣುತ್ತೆ, ಬೇಕಾಗಿಲ್ಲ ಅಪ್ಪಯ್ಯ, ಇವಾಗಲೇ ನೀವು ಪಾಲು ಕೇಳಿ, ಆ ಸ್ಕಂದ ನನಗೆ ಹುಟ್ಟಿದಂಗ್ಲೂ ಅವ್ನು ಕಂಡ್ರೆ ನಂಗೆ ದ್ವೇಷ, ಅವನ ಜೊತೆ ನಂಗೆ ಇರೋಕ್ಕೆ ಆಗಲ್ಲ, ಹೇಗೋ ಇದ್ದೀನಿ, ಹೇಗಾದರೂ ಮಾಡಿ ಪಾಲು ತೊಗೊಂಡು ಆಚೆ ಬಂದುಬಿಡಿ ನೀವು ಅಂತ ಹೇಳ್ತಾರೆ. ಏನೋ ನೀನು ಹಣ್ಣುಗಳಲ್ಲಿ ಬರೀ ಒಂದು ಹಣ್ಣು ಕಿತ್ಕೋಬೇಕಂತಿದ್ಯಾ, ನಾನು ಹಣ್ಣುಗಳೇ ನನ್ನ ಅಂತ ನಾನು ಅನ್ಬೇಕಂದ್ರೆ ಇಡೀ ಆಸ್ತಿಗೆ ನಾನೇ ವಾರಸ್ದಾರ ಅಂತ ನಾನು ಅನ್ಕೋಬೇಕಂದ್ರೆ ನೀನು ಒಂದು ಹಣ್ಣು ಸಿಕ್ಕರೆ ಸಾಕು ಅಂತಿದ್ದೆಲ್ಲೋ ಬುದ್ಧಿಗೇಡಿ. ಸ್ಕಂದನೇ ಅಂತ ಇವಾಗಲೇ ಕೆಟ್ಟೋಳಾಗ್ತಿದ್ದಾಳೆ. ಅಜ್ಜಯ್ಯನ ನೋಡು, ಸ್ಕಂದನೇ ಅಂತಿನ ದೂರ ಮಾಡ್ತಾರೆ, ಹೊರ ಹಾಕ್ತಾರೆ ಅವರೇ, ನೀನು ನೋಡ್ತಾ ಇರು ಅಂತ. ಒಂದೇಳೆ ಅವಳು ಅಜ್ಜಯ್ಯಗೆ ಇಷ್ಟ ಆಗೋ ಎಲ್ಲನೂ ಕಲ್ಕೊಂಡು ಒಂದಾಗ್ಬಿಟ್ರೆ, ಕ್ಲೋಸ್ ಆಗಿಬಿಟ್ರೆ ಹಾಗಾಗಕ್ಕೆ ಸಾಧ್ಯನೇ ಇಲ್ಲ. ಸ್ಕಂದ ಹೊರಗೆ ಬೈತಾ ಇರೋದು ಅಜ್ಜಯ್ಯ ಇಷ್ಟ ಆಗ್ತಾ ಇಲ್ಲ. ಹೀಗಾಗಿ ವರುನ ಕರ್ಕೊಂಡು ಸ್ಕಂದನೇ ಮನೆ ಬಿಟ್ಟು ಹೋಗ್ತಾನೆ, ನೋಡ್ತಾ ಇರು ಅಂತ ಇಲ್ಲಿ ಪ್ರಜ್ವಲ್ ಮತ್ತು ಅವ್ರ ತಂದೆ ಪ್ಲ್ಯಾನ್ ಮಾಡ್ತಾರೆ. ಇಲ್ಲಿ ಪ್ರಜ್ವಲ್ಗೆ ಒಬ್ಬಳು ಪೂಜಾ ಅನ್ನೋವಳು ಕಾಲ್ ಮಾಡ್ತಾಳೆ, ಎಲ್ಲಿದೆಯಾ ಪ್ರಜ್ವಲ್, ನಾನು ಹೋಗ್ಬೇಕು ಅಂತ ಇದ್ದೆ, ಬರ್ತೀಯಾ ಅಂತ. ಆಯಿತು ಸರಿ ಅಂತ ಇವನು ಊರು ಸುತ್ತಕ್ಕೆ ಹೋಗ್ತಾನೆ. ಯಾಕೆ ನಿಂದು ಹೋಟೆಲ್ ಕೆಲಸ ಇರುತ್ತಲ್ಲ, ಹೋಟೆಲ್ಗೆ ನಾನೇ ಕಣೆ ಮ್ಯಾನೇಜರು, ಎಲ್ಲನೂ ನಮ್ಮದೇ ಹೋಟೆಲ್ ಇರುವಾಗ ನಮ್ಗೆ ರಜೆ ಇರಲ್ವಾ ಅಂತ ಇಲ್ಲಿ ಅವನು ಪೂಜನ್ ಜೊತೆ ಪ್ರಜ್ವಲ್ ಸುತ್ತಾಡೋಕೆ ಹೋಗ್ತಾನೆ. ಈ ಕಡೆ ಪಾಪ ಅವರು ಅಳ್ತಿರ್ತಾಳೆ, ಸಮಾಧಾನ ಮಾಡೋಕೆ ಹೋಗ್ತಾರೆ. ಅಲ್ಲ, ನಮ್ಮ ಮಾತಿಗೆ ಬೆಲೆನೇ ಇಲ್ವಾ, ನಾವೇನು ಮಾತಾಡೋಂಗಿಲ್ವಾ, ಅಳಕ್ಕೆ ಹೋಗಬೇಡಿ, ನಂಗೆ ಗೊತ್ತಾಗುತ್ತೆ, ಅಳೋಕ್ಕೂ ಸ್ವಾತಂತ್ರ್ಯ ಇಲ್ವಾ ಈ ಮನೆಯಲ್ಲಿ ಅಂತ ವರು ಅಂತಾಳೆ. ಅಲ್ಲ ಕಣ್ರಿ, ನಿನ್ನೆ ನೀವು ಬಟ್ಟೆ ಒಗೆದ್ರು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ಅದೆಲ್ಲ ಓಕೆ, ಆದರೆ ಅಜ್ಜನಿಗೆ ಹೇಗೆ ಅರ್ಥ ಮಾಡಿಸೋದು ಅದಕ್ಕೆ ಗೊತ್ತಾಗ್ತಾ ಇಲ್ಲ. ನೀವೇನೋ ನೊಂದ್ಕೋಬೇಡ್ರಿ, ಅಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸ್ಕಂದ ಸ್ಕಂದ ಅಂತ ಇಲ್ಲಿ ಅಜ್ಜಯ್ಯ ಕೂಗ್ತಾರೆ. ಸ್ಕಂದ ಬರ್ತಿರೋಲ್ಲ, ಶಾಕ್ ಆಗ್ತಿರ್ತಾರೆ. ಅಲ್ಲೇ ಕೂತ್ಕೊಂಡು ಪರಿಮಳ ಅಜ್ಜಯ್ಯ ಕರಿತಿದ್ರೆ ಹೋಗುಕೊನು ಅಂತ ಹೇಳ್ತಾರೆ. ಅದಕ್ಕೆ ಹೊರಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿ ಅತ್ತೆ ಇಲ್ಲಿ ಪರಿಮಳಗೆ ಹೇಳಿಬಿಟ್ಟು ಹೋಗ್ಬಿಡ್ತಾನೆ ಇಲ್ಲಿ ಸ್ಕಂದ ಕೆಳಗಡೆ. ಅದನ್ನ ನೋಡಿದಂಥ ಹೊರಗೆ ಮತ್ತೆ ನೋವಾಗುತ್ತೆ. ಬಿಟ್ಟು ಹೋಗಬೇಡಿ, ನಂಗೆ ಭಯ ಆಗುತ್ತೆ, ನೀವು ನನ್ನ ಜೊತೆನೇ ಇರಿ ಅಂತ ವರು ಸ್ಕಂದನಿಗೆ ಹೇಳ್ತಿರ್ತಾಳೆ. ಆದರೂ ಕೂಡ ಅಜಯ ಕರೆದ್ರು ಅಂತ ಸ್ಕಂದ ಓಡ್ತಾರೆ. ಓಡಿದಾಗ ಅಜಯ್ ಏನೋ ಏನು ಮಾಡ್ತಿದ್ದೆ, ಹೆಂಡ್ತಿಗೆ ಸಮಾಧಾನ ಮಾಡ್ಕೊಂಡು ಹೆಂಡ್ತಿ ಪಕ್ಕದಲ್ಲೇ ಕೂತ್ಕೋಬೇಕು ಅನ್ಕೋತಿದ್ದೀಯಾ, ಯಾಕೆ ಬರೋದಿಲ್ವ ಹೋಟೆಲ್ಗೆ ಅಂತ ಕೇಳ್ತಾರೆ. ಬರ್ತೀನಿ, ಬದಲಿಸ್ಕೊಂಡು ಬರ್ತೀನಿ ಅಜ್ಜಯ್ಯ, ಇವಾಗಷ್ಟೇ ಬರ್ತೀನಿ ಅಜ್ಜಯ್ಯ ಅಂತ ಇಲ್ಲಿ ಹೇಳಿಬಿಟ್ಟು ಹೊರಟ್ಬಿಡ್ತಾರೆ. ಆಗ ಸ್ಕಂದ ಹೇಳಿರೋ ಮಾತು ಕೇಳಿ ಹೊರಗೆ ತುಂಬ ನೋವಾಗುತ್ತೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.